ಯಾರು ಬರಲಿಲ್ಲ ಅವತ್ತು. ನೀನ್ ಹೇಳ್ತಾ ಇರ್ತಕ್ಕಂಥ ಇತರೆ ಸಹೋದರ ಶಾಸಕರು ಬರಲಿಲ್ಲ, ಸಚಿವರು ಬರಲಿಲ್ಲ. ಇಲ್ಲಿ ಅದು ನಾನು ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ, ಅದು ಅವ್ರ ಇಚ್ಛೆ. ನನಗರಿವು ಉಂಟಾದ್ರು ನಾನು ಮಾಡಿದ್ದೀನಿ. ಹಂಗಂದ ತಕ್ಷಣ ನಾನೇ ಸರ್ವಸ್ವನ, ಬಾಬಾ ಸಾಹೇಬ್ರು ವಾಣಿ ನಾನೇನಾ? ಅವ್ರ ಅನುಯಾಯಿ ಅಷ್ಟೇ. ಇದರ ಅರಿವು ಇರ್ಬೇಕು ನಮ್ಮಲ್ಲಿ. ಇದ್ದಕ್ಕಿದ್ದಾಗೆ ಲೀಡರ್ಶಿಪ್ ಕ್ಲೈಮ್ ಮಾಡಕ್ ಕೊಟ್ಬಿಡ್ತಾರೆ ಫೋಟೋ, ಅದು ಇದ್ದಕ್ಕಿದ್ದಾಗೆ ಇಂಟರ್ನಲ್ ಲೀಡರ್ಶಿಪ್ ಬಂದ್ಬಿಡ್ತಾರೆ. ಬೇಡ, ಅದು ಬರಬಾರ್ದು. ನಾವು ಸೀಮಿತ ಆಗೋಣ. ಯಾವ ವಿಚಾರಕ್ಕೆ? ನಮ್ಮ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ದಾರಿಯನ್ನು ಕಂಡುಹಿಡಿಯೋಣ. ಈಗ ನಡೆದಿರ್ತಕ್ಕಂಥದ್ದು ಒಂದು ಹಂತದ ಅವಲೋಕನ. ಈಗ ಸಮುದ್ರ ಮಂಥನ ನಡೀತಾ ಇದೆ, ಅದ್ಯಾವುದೋ ಪುರಾಣದ ಕಥೆ ಹೇಳ್ತಾರಲ್ಲ, ಈಗ ನಮ್ಮೆದುರಿಗೆ ಮಂಥನ ನಡೀತಾ ಇದೆ ಇಲ್ಲಿ. ಆ ಮಂಥನ ನಡಿಬೇಕಾದ್ರೆ ಅಮೃತನ ನಾವು ಪಡ್ಕೊಳ್ಳೋಂಥವ್ರಾಗ್ಬೇಕು ಈಗ. ಅದು ಬಿಟ್ಟು ಸುಮ್ಮನೆ ನಮ್ಮನ್ನ ಟೀಕೆ ಮಾಡೋರು ಇದ್ದಾರೆ, ತುಳಿಯೋರು ಇದ್ದಾರೆ, ವಂಚನೆ ಮಾಡೋರು ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಹಾಂ, ಯಾರು
ಈಗ ಇದ್ದಕ್ಕಿದ್ದಾಗ ಮಾತಾಡ್ತಾ ಸಿದ್ದರಾಮಯ್ಯನವ್ರ ಹೆಸರು ಉಲ್ಲೇಖ ಮಾಡು, ಏನ್ ಗೊತ್ತಾತಂಗೆ?
ಯಾರು
ಯಾವ ಮೀಟಿಂಗಲ್ಲಿ ಇದ್ದಾವ?
ಯಾರು?
ನಾನು ಪಕ್ಷದ ವಿಚಾರವಾಗಿ ಮುಖ್ಯಮಂತ್ರಿ ಪರವಾಗಿ ಅಂತ ಮಾತಾಡ್ತಾ ಇಲ್ಲ. ಆ ವಿಚಾರದಲ್ಲಿ ಅವ್ರು ತಲೆನೇ ಹಾಕ್ಲಿಲ್ಲ.
ಒಂದು ನಿಮಿಷ ಮಾಡ್ತೀನಿ.
ಅಂತಿಮವಾದಂಥ ದಿನ ಕ್ಯಾಬಿನೆಟ್ ಅಲ್ಲಿ ನಿರ್ಣಯಿಸುವಂತ ಸಮಯದಲ್ಲಿ ನೀವೆಲ್ಲರೂ ಒಗ್ಗೂಡಿ ತೀರ್ಮಾನ ತಗೊಂಡಿದ್ರೆ ನಾನು ಅದನ್ನು ಜಾರಿ ಕೊಡ್ತೀನಿ ಅಂದ್ರು.
ಎರಡು ನಿಮಿಷ.
ಅಷ್ಟೇ. ತಪ್ಪಾಗಿದೆ ಅನ್ನೋದನ್ನ ನಾವು ಇವತ್ತು ಗಮನಿಸಿದ್ದೆ. ಅದಕ್ಕೆ ನಾವು ನ್ಯಾಯ ಪಡ್ಕೋಬೇಕು, ಪಡ್ಕೊಳ್ಳೋಣ. ಅಂಕಿ ಅಂಶಗಳನ್ನ ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ಎಲ್ಲರಿಗೂ ಇದೆ. ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆ ಸೆನ್ಸಸ್ ರಿಪೋರ್ಟ್ ಅಲ್ಲ, ತಲೆನಲ್ಲಿ ಇಟ್ಕೊಳ್ಳಿ. This will become a base for the next Government of India census report. ಇದರಲ್ಲಿ ನಾವು ಕಾರ್ಯೋನ್ಮುಖರಾಗಿ ಜವಾಬ್ದಾರಿಯುತ ಚಟುವಟಿಕೆಯ ರೂವಾರಿಗಳಾದರೆ ಮಾತ್ರ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ. ಪಾಪ ಸಿದ್ದಯ್ಯನವರು, ನಮ್ಮ ಸ್ವಾಮಿಗಳವ್ರನ್ನ ಬಾಯ್ ಬಡ್ದು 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 ನಮ್ಮೂರಿಂದ ಯಾಕಾರ ಕಳಿಸ್ಬಿಟ್ಟು ಅಂತ ಎಲ್ಲ ಜಾಗದಲ್ಲಿ ಕಿಚ್ಚಿ ಪ್ರಯೋಜನ ಇಲ್ಲ. ಆ ಥರ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಇವರು ಜವಾಬ್ದಾರಿಯಿಂದ ಕೆಲವೊಂದು ತಿಳುವಳಿಕೆಯ ವಿಚಾರಗಳನ್ನ ನಿಮ್ಗೆ ತಿಳಿಸ್ತಾರೆ. ಇನ್ನೂ ಮಾತಾಡೋರಿದ್ದಾರೆ. ನಾನು ಸೀಮಿತವಾಗಿ ಇಷ್ಟಕ್ಕೆ ನಿಮ್ಮನ್ನು ಬೇಡಿಕೆ ಇಡ್ತೀನಿ. ನಾವೆಲ್ಲರೂ ವಿಷಯ ಆಧಾರಿತವಾಗಿ ಒಗ್ಗೂಡ್ಬೇಕಾದ್ರೆ ಸಮಯೋಚಿತವಾದಂಥ ಒಗ್ಗೂಡುವಿಕೆ ನಮ್ಮಲ್ಲಿ ಬರಬೇಕಾಗಿದೆ, ಅನಿವಾರ್ಯ. ನಮ್ಮ.
ಸ್ವಾಭಿಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಕೊಟ್ಟಿದ್ದು ಒಂದು ಕಾರಣಕ್ಕೆ. ಆದರೆ ಇಲ್ಲಿ ಅದನ್ನು ನಾವು ಬೇರೆ ಅರ್ಥದಲ್ಲಿ ಕಲ್ಪಿಸ್ಕೊಂಡಿದ್ದೇವೆ. ನಾವು ಅಹಂ.
ಬಾಡಿಗೆ ಮನೆಯಲ್ಲಿರೋದು ತಪ್ಪಂತ ಕೇಳಿದ್ರೆ ಅದು ಬೇರೆ. ಅವರು ಸರ್ಕಾರದ ಅಂಗವಾಗಿ ಅವರೇ ಕಾಲೋನಿಗೆ ಹೋಗ್ತಾರೆ. ಇದರಲ್ಲಿ ಬೇರೆ ಬೇರೆಯವರು ಹೇಳೋದು ಅದು ಅವ್ರ ಹಕ್ಕು. ಅವರು ನೋಡಿ ನಾವು ಕಲಿಬೇಕು ಜಕ್ಕಪ್ಪನವರು ಅಲ್ವಾ? ನಾವು ಹೋಗಿದ್ದಕ್ಕೆ ಅವ್ರನ್ನ ದೂರಬೇಕು. ಸ್ಟಿಕ್ಕರ್ ಅಂಟಿಸ್ತಾರೆ, ಗೈಡ್ ಮಾಡ್ತಾರೆ, ಮಂತ್ರಿಗಳೇ ಕಾಲೋನಿಗಳಿಗೆ ಹೋಗ್ತಾರೆ. ನಾವು ಶಾಸಕರು ಮಾಜಿ ಶಾಸಕರು ಬಿಡಿ, ಅವರೇ ಒಳಗಡೆ ಹೋಗ್ತಾರೆ. ಇಲ್ಲಿ ಯಾರಿಗೆ ಬೇಕಾಗಿದೆ ಸಂಘಟನೆ, ಯಾರಿಗೆ ಬೇಕಾಗಿದೆ ಅವ್ರ ಹಿತ? ಆ ವಿಷಯದಿಂದಲೇ ಸಂಖ್ಯೆ ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು. ಮೊನ್ನೆ ನಮ್ಮ ಸಿದ್ದಯ್ಯನವರು ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿದ್ದಾರೆ. ಆಶ್ಚರ್ಯ ಆಗುತ್ತೆ ನಮಗೆ ಅಂಕಿಅಂಶ ಕೇಳಿದರೆ. ಈಗ ನಾವು ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿದ್ದೀವಪ್ಪ, ನಾವು ಬಲಗೈನವರು. ಮೂರುವರೆ ನಾಲ್ಕು ಲಕ್ಷ ಇರೋ ಕಡೆ ಒಂದು ಮುಕ್ಕಾಲು ಲಕ್ಷ ಎರಡು ಲಕ್ಷ ಅವರು ಹಾಕಿದ್ದಾರೆ ಅಂದರೆ ಇದರಲ್ಲಿ ಇದರಲ್ಲಿ ಇಂಟೆನ್ಷನ್ ಕ್ಲಿಯರ್. ಇವ್ರ ಸಂಖ್ಯೆನ ಕಡಿಮೆ ಮಾಡಿ ಇದನ್ನು ಏನಾದರೂ ಮಾಡಿ ಇವ್ರನ್ನ ಕೆಳಗಡೆ ಇಡಬೇಕು ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ನಿರ್ದಿಷ್ಟವಾಗಿ ನಿರ್ದಾಕ್ಷಿಣ್ಯವಾಗಿ ಡೈರೆಕ್ಷನ್ಸ್ ಕೊಡಿ. ನಾವು ಕೂಡ ಹಾಗೆ ಜಿಲ್ಲಾ ಮಟ್ಟದ ಬನ್ನಿ, ನಾವೆಲ್ಲ ಅರೇಂಜ್ ಮಾಡ್ತೀವಿ ಅರೇಂಜ್ ಮಾಡ್ತೀವಿ. ಇಲ್ಲ ರಾಜಕಾರಣಿ ಸೇರ್ಕೊಂಡ್ಬಿಟ್ರೆ ಏನನ್ನ ಮಾಡಕ್ ಬಿಡ್ತಾನೆ ಬೇಡ ಅಂತ ಏನಾದ್ರು ಭಾವನೆ ಇದ್ರೆ ಸಂಘಟನೆಯವರು ಇದ್ದಾರೆ, ಸಾಕಷ್ಟು ಇದ್ದಾರೆ, ಸಂಘಟನೆಯವ್ರು ಮಾಡ್ತಾರೆ, ಅವ್ರನ್ನಾದ್ರೂ ಸೇರಿಸ್ಕೊಳ್ಳಿ. ಆದರೆ ನನಗೆ ಭಾಳ ಬೇಸರ ಏನಂದರೆ ಈ ಹಂತದಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳ್ತೇನೆ. ತಾವು ಹಿರಿಯ, ನಮ್ಮಲ್ಲಿ ಇಡೀ ನಮ್ಮಲ್ಲೇ ಅತ್ಯಂತ ಹಿರಿಯ ನಿವೃತ್ತಿ I A S officer ತಾವು. ಸರ್ಕಾರ ಆದೇಶ ಹೊರಡಿಸಿ ಆಗೋಗಿದೆ, ಸರ್ಕಾರ ಆದೇಶ ಹೊರಡಿಸಿ ಆಗೋಗಿದೆ, ಅದು ಜಾರಿನಲ್ಲಿದೆ ಈಗ. ಅದರಲ್ಲೂ ಕೂಡ ಇದಿದೆಯಲ್ಲ ನಮ್ಮ ರೋಸ್ಟರ್ ರೋಸ್ಟರ್ ನಮ್ಮ ಚಂದ್ರಶೇಖರ್ ತುಂಬ ಚೆನ್ನಾಗಿ ಹೇಳಿದ್ರು. ಎಲ್ಲಿ ಚಂದ್ರಶೇಖರ್ ಅವರು ಭಾಳ ಭಾಳ ಚೆನ್ನಾಗಿ ಹೇಳಿದ್ರು. ಬಿಟ್ಟಿದ್ರೆ ಇನ್ನೊಂದು ಗಂಟೆ ಮಾತಾಡ್ತಿದ್ರಿ ಅಂತ ಕಾಣುತ್ತೆ. ನೀವು ನಮ್ಮೆಲ್ಲರ ನಮ್ಮೆಲ್ಲರ ಅಜ್ಞಾನವನ್ನು ಜ್ಞಾನದ ಕಡೆಗೆ ಕೊಂಡೊಯ್ದಿದ್ದೀರಿ.
ಜಿಲ್ಲೆಗಳಿಂದ, ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರದಿಂದ ಇವತ್ತು ನಾವು ಬೆಂಗಳೂರಿನ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನ ಏರ್ಪಾಟ್ ಮಾಡಿ ಅದರ ಮುಖಾಂತರ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಇಡೀ ರಾಜ್ಯದ ಮೂಲೆ ಮೂಲೆಗೂ ಮತ್ತು ಎಲ್ಲಾ ಮನೆಗಳಿಗೂ ತಲುಪಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಛಲವಾದಿ ಸಮುದಾಯ ಸಂಘಟನೆ ಮಾಡ್ತಾ ಇದೆ. ಅದು ಛಲವಾದಿ ಸಮುದಾಯದ ಜೊತೆಯಲ್ಲಿರ್ತಕ್ಕಂಥ ವಲಯ ಆಗಿರ್ಬೋದು, ಅದೇ ರೀತಿ ಮಹಾರ್ ಆಗಿರ್ಬೋದು ಮತ್ತು ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಪರ ಸಮುದಾಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಬಲಗೈ ಸಮುದಾಯದ ಒಕ್ಕೂಟ ಅಂತ ನಾವು ರಚನೆ ಮಾಡಿಕೊಂಡು ಆ ಒಕ್ಕೂಟದಿಂದ ಇವತ್ತು ನಾವು ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಇಡೀ ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮಲ್ಲಿರ್ತಕ್ಕಂಥ ಉದ್ಯೋಗ ಆಕಾಂಕ್ಷಿಗಳನ್ನ ಇವರು ನಿರುದ್ಯೋಗಿಗಳಾಗಿ ಮಾಡ್ಲಿಕ್ಕೆ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಪಿತೂರಿಯನ್ನ ನಾವು ಇವತ್ತು ಎಳೆ ಎಳೆಯಾಗಿ ಕರ್ನಾಟಕ ರಾಜ್ಯದ ಮುಂದೆ ನಾವು ತರ್ತಾ ಇದ್ದೇವೆ. ಈ ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ತರದ ಅನ್ಯಾಯಗಳಾದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಲವ ಬಲಗೈ ಸಮುದಾಯಗಳ ಒಕ್ಕೂಟದಿಂದ ನಾವು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡ್ತೇವೆ. ಮತ್ತು ಅದೇ ರೀತಿ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಸಮರ್ಪಕವಾಗಿ ಈ ರಾಜ್ಯದಲ್ಲಿ ಜಾರಿ ಆಗ್ಬೇಕು. ಆ ಮೂಲಕ ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಏನೋ ಅಂದಿನ ಸರ್ಕಾರಗಳು ಯಾರು ಟಚಬಲ್ ಇಡೀ ದೇಶದ ಯಾವುದೇ ಮೂಲೆಯಲ್ಲೂ ಸಹ ಅಸ್ಪೃಶ್ಯತೆಯನ್ನ ಅನುಭವಿಸದಿರ್ತಕ್ಕಂಥ ಸಮುದಾಯಗಳು ಇವತ್ತು ಕರ್ನಾಟಕದಲ್ಲಿ ಏನೋ ಎಸ್ ಸಿ ಮೀಸಲಾತಿಯನ್ನ ಪಡ್ತಾ ಇದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೇವೆ. ಆ ಹಲವಾರು ಕೇಸ್ಗಳು ಆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನಲ್ಲಿ ದಾಖಲಾಗಿರೋದನ್ನ ನೋಡ್ತಾ ಇದಾವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಆ ತೀವ್ರತರವಾಗಿರ್ತಕ್ಕಂಥ ಹೋರಾಟವನ್ನ ಆರಂಭಿಸಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿ ಮನೆ ಮನೆಗೆ ತಗೊಂಡು ನಮ್ಮ ಜನರನ್ನ ಜಾಗೃತಿಗೊಳಿಸ್ತಕ್ಕಂಥ ಕೆಲಸ ಇಂದಿನಿಂದ ಆರಂಭ ಆಗ್ತದೆ ಅಂತ ನಾನು ಭಾವಿಸ್ತೇನೆ.
ಸರ್, ಕೊನೆಯದಾಗಿ ಅಂಬೇಡ್ಕರ್ ನಿಗಮದ ಹಣವನ್ನು ದುರ್ಬಳಕೆ ಆಗಿದೆ, ಅದ್ರ ಬಗ್ಗೆ ಮಾತಾಡಿ.
ಅದ ಆ ಸಂದರ್ಭದಲ್ಲೇ ನಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಶಾಸಕರುಗಳು ಮತ್ತು ರಾಜ್ಯ ನಾಯಕರು ಇದಕ್ಕೆ ಸಂಬಂಧಪಟ್ಟಂಗೆ ಕ್ರಮ ಕೈಗೊಳ್ತಾರೆ. ನಮಗೆ ಆಗಿರ್ತಕ್ಕಂಥ ಪರಿಶಿಷ್ಟ ಸಮುದಾಯದ ಹಣವನ್ನ ಪರಿಶಿಷ್ಟರಿಗೆ ಮಾತ್ರ ಬಳಕೆ ಆಗ್ಬೇಕು ಅಂತ ನಮ್ಮೆಲ್ಲರ ಆಗ್ರಹ ಇದೆ. ಆದ್ರೆ ಸರ್ಕಾರ ಯಾವ ಉದ್ದೇಶದಿಂದ ಅನ್ಯ ಅನ್ಯ ಬೇರೆ ಅನ್ಯಾಯ ಯೋಜನೆಗಳಿಗೆ ಬಳಸ್ತಾ ಇದೆ ಅನ್ನೋ ಗೊತ್ತಿಲ್ಲ. ಆದ್ರೆ ನಮ್ಮ ಸಮುದಾಯದ ಶಾಸಕರು ಮತ್ತು ಸಚಿವರು ಇದ್ರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನ ಮಾಡಿ ಸಮಗ್ರವಾಗಿರ್ತಕ್ಕಂಥ ವಿಷಯವನ್ನ ಎಲ್ಲ ಸಮುದಾಯಕ್ಕೆ ತಿಳಿಸಲಿಕ್ಕೆ ಕೆಲಸ ಮಾಡ್ತಾರೆ.
ಈ ಒಂದು ಮೀಸಲಾತಿ ವಿಚಾರದಲ್ಲಿ ಭಾರತ ದೇಶಕ್ಕೆ ಸಂವಿಧಾನವನ್ನ ಕೊಡುಗೆಯಾಗಿ ನೀಡಿದಂಥ ದಿವಸದಿಂದ ಕೂಡ ಈ ಒಂದು ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ವರ್ಷದಿಂದ ವರ್ಷಕ್ಕೆ ನಡೀತಾನೆ ಇದೆ. ಬಾಬಾ ಸಾಹೇಬ್ರವರು ಕೇವಲ ಮೂಲ ಶೂದ್ರ ಜಾತಿಯವರಿಗೆ ಮೀಸಲಾತಿಯನ್ನು ಕೊಟ್ಟಂತ ಆ ಸಂದರ್ಭ. ಆದರೆ ಇವತ್ತು ಯಾರಿಗುಂಟು ಯಾರಿಗಿಲ್ಲ ಮೀಸಲಾತಿ ಅಂದರೆ ಎಲ್ಲ ಧರ್ಮದ ಎಲ್ಲ ವರ್ಗದ ಸಮುದಾಯದ ಜನಗಳಿಗೆ ಇವತ್ತು ಮೀಸಲಾತಿ ಒದಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ನಮ್ಮಲ್ಲೂ ಕೂಡ ನೂರೊಂದು ಜಾತಿಯನ್ನು ನಾವು ಕಾಣ್ತೇವೆ. ದೇಶದಲ್ಲೂ ಕೂಡ ಇನ್ನೂರಕ್ಕೂ ಹೆಚ್ಚು ಜಾತಿಗಳು ನಮ್ಮ ಪಟ್ಟಿಯಲ್ಲಿ ಕಾಣ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿಗೆ ಅನುಗುಣವಾಗಿ ಅವತ್ತು ಮೀಸಲಾತಿನ ಒದಗಿಸ್ಕೊಡ್ಲಿಲ್ಲ. ತುಳಿತಕ್ಕೆ ಒಳಪಟ್ಟಂಥ ಶೂದ್ರ ಜಾತಿಗಳಿಗೆ ಅವತ್ತು ಒದಗಿಸ್ಕೊಟ್ಟಂಥದ್ದು. ಅದು ಇವತ್ತು ನಾವೆಚ್ಚು ನೀವೆಚ್ಚು ಅಂತಕ್ಕಂಥ ವಿಚಾರದಲ್ಲಿ ನಮ್ಮ ಹೋರಾಟಗಳನ್ನ ಕಾಣ್ತಾ ಇದೆ.
ಹಿಂದೆ ನೈನ್ಟೀನ್ ನೈಂಟಿ ನೈನ್ ಅವತ್ತು ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇದ್ದ ಸಂದರ್ಭ ಈ ಒಂದು ಹೌಸ್ ಟು ಹೌಸ್ ಸರ್ವೆ ಮಾಡಿಸುವಂಥ ತೀರ್ಮಾನವನ್ನು ಅವತ್ತು ಕೈಗೊಂಡಿತ್ತು. It's a non political organisation, ISAC ಅಂತಕ್ಕಂಥ ಸಂಸ್ಥೆ. ಆ ಒಂದು ವರದಿನಲ್ಲಿ we were more in number compared to left ಅಂತಕ್ಕಂಥದ್ದು. ನಾವು ಬಲಗೈನವರು ಎಡಗೈ ಸಮುದಾಯಕ್ಕಿಂತ ಹೆಚ್ಚಿನ ಆ ಒಂದು ಹೌಸ್ ಟು ಹೌಸ್ ಸರ್ವೆ ವರದಿ ಹೇಳ್ತಾ ಇತ್ತು. ಸಾಮಾನ್ಯವಾಗಿ ನಮ್ಮ ಕಡೆ ಮಾತಾಡ್ತಾ ತಿಳ್ಕೊಬೇಡಿ ಯಾರು ಇದ್ದ ಪಕ್ಷದಲ್ಲಿ, ಅವರು ಮುಸಲ್ಮಾನ್ ಬಂಧುಗಳ ಥರ ಒಬ್ಬರು ಇಬ್ಬರು ಮೂರು ಜನ ಮದುವೆ ಮಾಡ್ಕೊಂಡು ಮಕ್ಕಳಾಗಿದ್ರು ಕೂಡ they can't overtake the population percentage of our community ಅಂತಕ್ಕಂಥದ್ದು ಅವತ್ತು. ಹಾಗಿರ್ಬೇಕಾದ್ರೆ how can be possible ಅಂತಕ್ಕಂಥದ್ದು ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಸದಾಶಿವ ಆಯೋಗ ಇರ್ಬೋದು, ನಂತರದ ಆಯೋಗಗಳಿರ್ಬೋದು. ಇಲ್ಲೇನಾಗಿದೆ, ನಮ್ಮ ಸಮುದಾಯದವರು ಶಾಸಕರಾಗಿದ್ದಂಥವ್ರು ಮಂತ್ರಿಗಳಾಗಬೇಕಾದ್ರೆ ಸಮಾಜ ಕಲ್ಯಾಣ ಇಲಾಖೆ ಪೋರ್ಟ್ಫೋಲಿಯೋ ತಗೋಬೇಕು ಅಂದ್ರೆ ಬಹಳ ಹಿಂಜರಿಕೆ ಇತ್ತು. ಮಾನ್ಯ ಪರಮೇಶ್ವರ್ ಸಾಹೇಬ್ರ ಮನೆ ಇರ್ಬೋದು, ಮಹಾದೇವಪ್ಪನವ್ರ ಮನೆ ಇರ್ಬೋದು, ಮುನಿಯಪ್ಪನವ್ರ ಮನೆ ಇರ್ಬೋದು, ಅದು ಕೂಡ ಕ್ಯಾಬಿನೆಟ್ ಹೋಗಿ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇಲ್ಲಿ ವ್ಯತ್ಯಾಸ ಆಗಿದೆ. ನಾನು ಕೂಡ ಕ್ಯಾಬಿನೆಟ್ನ ಮೀಟಿಂಗ್ ದಿವಸ ನಾನೊಬ್ಬನೇ ಬಲಗೈ ಸಮುದಾಯದ ಕ್ಯಾಬಿನೆಟ್ ಹಾಲಿನ ಹೊರಗಡೆ ಇದ್ದಂಥ ಶಾಸಕನಾಗಿ ಎಲ್ಲ ನಮ್ಮ ಸೋದರ ಸಂಬಂಧಿಗಳು ವಿಜಯೋತ್ಸವ ಆಚರಣೆ ಮಾಡ್ತಿದ್ರು. ಕಾರಿಡಾರ್ನಲ್ಲಿ ಸಿ ಎಂ ಅವ್ರ ಚೇಂಬರ್ ಒಳಗಡೆ ನಮ್ಮ ಹೋರಾಟ ಇವತ್ತು ನಮ್ಗೆ ಗೆಲುವು ಸಿಕ್ಕಿದೆ ಅಂತಕ್ಕಂಥ ರೀತಿಯಲ್ಲಿ. ಅವತ್ತೇನಾದರೂ ಕ್ಯಾಬಿನೆಟ್ಟಲ್ಲಿ ಈ ಈಕ್ವೇಶನ್ ಅಂತಕ್ಕಂಥದ್ದು ಏನು ಹೇಳಿದ್ರು ನರೇಂದ್ರ ಸ್ವಾಮಿಯವರು, ಅವ್ರಿಗೆ ಯಾರು ನಮಗೆ ಆರು ಅಂತ ಘೋಷಣೆ ತೀರ್ಮಾನ ಮಾಡದೆ ಹೋಗಿದ್ರೆ ಇವತ್ತು ಸರ್ಕಾರ ಬಹಳ ಎದುರಿಸಬೇಕಾಗಿತ್ತು. ನಮ್ಮ ಸಮುದಾಯದವರು ಕೆಲವಾದಿಗಳು ಸುಲಭವಾಗಿ ಬಿಡ್ತಿರ್ಲಿಲ್ಲ, ಸರ್ಕಾರದ ವಿರುದ್ಧನೇ ಹೋರಾಟ ಮಾಡ್ತಾ ಇದ್ರು. ನಾನು ಕ್ಯಾಬಿನೆಟ್ ಹಾಲಿಂದ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಅವರನ್ನು ನಾನು ಹೇಳಿದೆ, ಸರ್ ಇವತ್ತು ಈ ಡಿಸಿಷನ್ ತಗೊಂಡಿದ್ದೀರಾ, ಇವತ್ತು ತಗೊಳ್ಳದೆ ಹೋಗಿದ್ದ ಪಕ್ಷದಲ್ಲಿ ಇವತ್ತು ಪಕ್ಷಕ್ಕೆ, ಸರ್ಕಾರಕ್ಕೆ, ನಿಮ್ಮ ನಾಯಕತ್ವಕ್ಕೆ ನಮ್ಮೆಲ್ಲರೂ ಕೂಡ ಬಹಳಷ್ಟು ಹಿನ್ನಡೆ ಆಗೋದು ಅಂತಕ್ಕಂಥದ್ದು.
ಆದರೂ ಕೂಡ ಈ ಒಂದು ಲೆಕ್ಕಾಂಶ ಪ್ರಕಾರ ನಮಗೆ ಇವತ್ತು ಅನ್ಯಾಯನೇ ಆಗಿದೆ ಅಂತಕ್ಕಂಥದ್ದು. ಈಕ್ವೇಷನ್ ಸರಿ ಇರ್ಬೋದು, ಸಮಾಧಾನ ಆಗಿರ್ಬೋದು ನಮಗೆ, ಬಟ್ ಅಂಕಿಅಂಶಗಳು ಹೇಳಲ್ಲ. ಚಂದ್ರಶೇಖರ್ ಅವರು ಸಿನ್ಸ್ ಸೆವೆಂಟೀಸಿಂದ ಆ ಅಂಕಿಅಂಶವನ್ನು ಗ್ರಹಿಸಿ ನೋಡಿದಾಗ, ಇವತ್ತಿನ ಅಂಕಿಅಂಶವನ್ನು ನಾವು ಗಮನಿಸಿದಾಗ ನಮಗೆ ಅನ್ಯಾಯನೇ ಆಗಿದೆ.
ಕಟ್ಟಕ್ಕೆ ನಂಬರ್ ಒನ್ ನಿಸ್ಸೀಮರು. ಈ ಸಂಘ ಕಟ್ಟಿ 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 ಇವತ್ತಿನವರೆಗೂ ಊತಾಕಕ್ಕೆ ಜಾಗ ಇಲ್ಲ ಅಂತ ಬೀದಿಗೆ ಬಂದಿರೋ ಜನನು ನಾವೇ. ಅದಕ್ಕೆ ಅಂಬೇಡ್ಕರ್ ಅವರ ಆಶಯಗಳು, ಅವರ ಘನತೆ ಮತ್ತು ಗೌರವದ ಬದುಕು ಏನಿತ್ತು ಅನ್ನೋದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿ ಹಿರಿಯರು ಸಿದ್ದಯ್ಯ ಸಾಹೇಬರು ಮತ್ತೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಸೇರಿ ನಾವು ಒಂದು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳು ಸಂಬಂಧಿತ ಜಾತಿಗಳ ಒಕ್ಕೂಟ ಮಾಡಿಬಿಡೋಣ. ಯಾಕೆಂದ್ರೆ ಇಲ್ಲಿ ಲಕ್ಷ ಸಾವಿರಾರು ಸಂಘಗಳವು. ಅದಕ್ಕೆ ಅವರು ಒಂದೇ ಮಾತಂದ್ರು, ರೇ ಬ್ರಾಹ್ಮಣ ಮಹಾಸಭೆಯವರು ಪತ್ರಿಕಾಗೋಷ್ಠಿ ಮಾಡಿ ಏನಂತ ಬರ್ರಿ ಅಂತ ಹೇಳಿದಾರೆ. ಬ್ರಾಹ್ಮಣರು ಯಾವಾಗಲೂ ಪತ್ರಿಕಾಗೋಷ್ಠಿ ಮಾಡಿ ಓಪನ್ ಅಪ್ ಆಗಿ ಬಂದು ನೀವು ಸ್ಮಾತ ಮಾಧ್ವ ತ್ರಿಮಸ್ತ ಏನು ಬರಿಬೇಡ್ರಪ್ಪ, ನೀವು ಬ್ರಾಹ್ಮಣ ಅಂತಲೇ ಬರೀರಿ ಅಂತ ಅವರ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡ್ತಾ ಕೂತವ್ರು. ಅದಾದ್ಮೇಲೆ ನೆಕ್ಸ್ಟ್ ಕುರುಬ, ಅದಾದ್ಮೇಲೆ ನೆಕ್ಸ್ಟ್ ಲಿಂಗಾಯತ್, ಈ ತರ ಎಲ್ಲರೂ ಹೈಕೋರ್ಟ್ ಕಳವಳ. ಇವತ್ತು ಪೇಪರ್ ನೋಡಿದ್ರಲ್ಲ, ಹೈಕೋರ್ಟ್ ಕಳವಳ ಆಗ್ಬಿಟ್ಟಿದೆ. ಏನಪ್ಪ ಕರ್ನಾಟಕದಲ್ಲಿ ಜಾತಿಗಳ ಇದು ನಡೀತಾ ಇದೆ ಅಂತ ಹೈಕೋರ್ಟ್ ಕಳವಳ ಆಗ್ಬಿಟ್ಟಿದೆ. ಈಗ ಈ ಒಂದು ಸಭೆಯನ್ನು ಇಲ್ಲಿ ಯಾಕೆ ಕರೆದಿದ್ದೀವಿ, ಇದು ಎಷ್ಟು ಅಮೂಲ್ಯವಾದಂತ ಸಭೆ ಅನ್ನೋದಕ್ಕೆ ನಿಮಗೆ ನಾನು ಹೇಳೋದು ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಸಭೆಯಲ್ಲೂ ಮಾತಾಡ್ತಾ ಎಚ್ ಜೆ ಕಾಂಡೇಕರ್ ಅವರು ಎದ್ದು ನಿಂತ್ಕೊಂಡು ಮಾತಾಡ್ತಾರೆ. ಸನ್ಮಾನ್ಯ ಅಧ್ಯಕ್ಷರೇ, ರಾಜೇಂದ್ರ ಪ್ರಸಾದ್ ಹೇಳೋದವರು, ಅಧ್ಯಕ್ಷರೇ, ಈ ದೇಶದಲ್ಲಿ ಒಂದು ಸಂವಿಧಾನ ಇತ್ತು, ಅದು ಮನು ಸಂವಿಧಾನ. ಆ ಮನು ಸಂವಿಧಾನ ನಮ್ಮ ದೇಶದ ಎಲ್ಲಾ ಶೋಷಿತರಿಗೆ, ದುಃಖಿತರಿಗೆ, ದಮನಿತರಿಗೆ, ಹೆಣ್ಣು ಮಕ್ಕಳಿಗೆ ರವ ರವ ನರಕ ಆಗ್ಬಿಟ್ಟಿತ್ತು. ಅದನ್ನ ನಾನು ಮನು ಸಂವಿಧಾನ ಅಂತ ಕರಿತೇನೆ. ಇನ್ನೊಂದು ಇವತ್ತು ಜಾರಿ ಆಗ್ತಾ ಇದೆ ಸಂವಿಧಾನ, ಇದು ಅಂಬೇಡ್ಕರ್ ಅವರಿಂದ ರಚಿತವಾದ ಸಂವಿಧಾನ, ಮಹರ್ ಸಂವಿಧಾನ, ಮಹರ್ ಕಾನ್ಸ್ಟಿಟ್ಯೂಷನ್ ಅಂತ ನಾನು ಕರೀತೇನೆ. We say the Manu constitution and Mahar constitution. ಇದು ಸಂವಿಧಾನ ಸಭೆ ದಾಖಲೆ ಇರೋದು. ಈ ಮಹರ್ ಸಂವಿಧಾನ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮಹರ್ ಸಂವಿಧಾನ ಭಾರತದ ಕಟ್ಟ ಕಡೆಯ ಜನರೂ ಸಹ ಇಡೀ ದೇಶವನ್ನೇ ಬಹಳ ಸ್ವರ್ಗವನ್ನಾಗಿರಿಸ್ತಕ್ಕಂಥ ಸಂವಿಧಾನ ಇದು. ಅಂಬೇಡ್ಕರಿಂದ ಬರೆದಂತ ಮಹರ್ ಸಂವಿಧಾನ ಅಂತ ಮಹರ್ ಪದವನ್ನ ಸಂವಿಧಾನದ ಸಭೆಯಲ್ಲಿ ಉಲ್ಲೇಖ ಮಾಡ್ತಾರೆ. ಎಲ್ಲರ ಮನೆ ಮೇಲೆ ಹಣ್ಣು ಕಾಯಿ ಐತ್ರಿ?
ಎಲ್ಲರ ಮನೆ ಮೀಟರ್ ಮೇಲೆ ಹೊಡಿಸ್ಬಿಡೋರು. ಈಗ ಮೀಟರ್ನ ಅವರು ಡೈರೆಕ್ಟ್ ಆಗಿ ಸ್ಕ್ಯಾನ್ ಮಾಡ್ತಾರೆ. ಅಲ್ಲಿ ಸ್ಕ್ಯಾನರ್ ಇದೆ ಒಳಗೆ, ಆ ಚೀಟಿ ಮೇಲೆ ಸ್ಕ್ಯಾನರ್ ಇದೆ, ಅದನ್ನ ಸ್ಕ್ಯಾನರ್ ಮಾಡ್ತಾರೆ. ಸ್ಕ್ಯಾನರ್ ಮಾಡಿದ್ರೆ ಮೀಟರ್ ಯಾರ ಹೆಸರಲ್ಲದೆ, ಮಾಲೀಕರು ಯಾರು, ಸಂಖ್ಯೆಗಳೆಷ್ಟು, ಫಸ್ಟ್ ಮೀಟರ್ ಮಾಲೀಕರನ್ನ ಗುರುತಿಸ್ತಾರೆ. ಆಮೇಲೆ ಆಪ್ಷನ್ಸ್ ಅಲ್ಲಿ ಏನಿದೆ ಅಂದ್ರೆ, ಮೀಟರ್ ಅಲ್ಲಿ ಏನಾದ್ರು ಅವರು ಸಂಖ್ಯೆಗಳು ಜಾಸ್ತಿ ಇದ್ರೆ Aadhaar card, ration card, voter ಐಡಿಗಳೇನಿದೆ consider ಮಾಡಿ ಅಂತ ಹಾಕೊಂಡಿದ್ರೆ ಏನೋ ಗೊತ್ತಿಲ್ಲ, ನೋಡ್ಬೇಕು ಏನೇನು ಟರ್ಮ್ಸ್ ಅಂಡ್ ಕಂಡೀಷನ್ ಏನಿದೆ ಅದು ಬ್ಯಾಕ್ವರ್ಡ್ ಕ್ಲಾಸ್ದು. ಬಟ್ ಮೀಟರ್ ಮೇಲೆ ಸ್ಕ್ಯಾನರ್ ಇದೆ. ಆಯ್ತಪ್ಪ, ನಾಲ್ಕು ನಾಲ್ಕು ಮನೆ ಇರ್ತವೆ, ನಾಲ್ಕು ಮನೆಗೂ ಒಂದೇ ಮೀಟರ್ ಕನೆಕ್ಷನ್ ಕೊಟ್ಟಿರ್ತಾರೆ. ಏನ್ ಮಾಡೋದು? ಅದಕ್ಕೆ ಇಲ್ಲೂ ಕುತಂತ್ರಗಳು ನಡೀತಾವು, ಇಲ್ಲೂ ಕುತಂತ್ರ ನಡೀತಾವೆ. ಅದಕ್ಕೆ ನಾವೇ ಎಚ್ಚೆತ್ತು ಈ ಸೆನ್ಸಸ್ ಯಾವ ಮಾನದಂಡಗಳಲ್ಲಿ ಆಗ್ಬೇಕು ಅಂತಕ್ಕಂಥದ್ದನ್ನ ಸಿದ್ದಯ್ಯ ಸಾಹೇಬ್ರು, ಚಂದ್ರಶೇಖರ್ ಸಾಹೇಬ್ರು ನೀವೆಲ್ಲ ಕೂತು ಇವತ್ತೇ ನೋಡಿ, ನೀವೇ ಒಂದು ಡ್ರಾಫ್ಟ್ ಹಾಕ್ಬೇಕು. ಇದೇ ಮಾನದಂಡದಲ್ಲಿ ನಡೆದ್ರೆ ನಮ್ಗೆ ನ್ಯಾಯ ಸಿಗುತ್ತೆ, ಇಲ್ಲ ಅಂದ್ರೆ ಇದನ್ನು ವಂಚನೆ ಮಾಡ್ತಾರೆ, ಇಲ್ಲೂ ಮೋಸ ಮಾಡ್ತಾರೆ. ಯಾಕೆಂದ್ರೆ ಮುಖ್ಯಮಂತ್ರಿ ಹುದ್ದೆಗೆ ಪ್ರಶ್ನೆ ಮಾಡಿ ಎದೆ ತಟ್ಟಿ ನಿಂತ್ಕೊಳ್ಳೋ ಸಮುದಾಯನೇ ಇದು. ಈ ಸಮುದಾಯದ ಧ್ವನಿಯನ್ನ ಕುಗ್ಗಿಸತಕ್ಕಂಥ ಕುತಂತ್ರಗಳು ಇಲ್ಲಿ ನಡೀತಾ ಇದೆ.